ಅಲ್ಲ, ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್ ಅವಾಗ?
ಬೇರೆ ಬೇರೆ ನಮ್ಮದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಇಲಾಖೆಯ ಕೆಲಸಗಳು ಬಾ ಸಾಕಷ್ಟು ಇದ್ದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ದಿನನಿತ್ಯ ಮಾತಾಡಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕೆ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
ಎಂಟು ವರ್ಷ ಅಧ್ಯಕ್ಷರಾಗಿದ್ರಿ ಸರ್, ಎರಡು ಬಾರಿ ಸರ್ಕಾರ ಅಧಿಕಾರಕ್ಕೆ ಬರುವಾಗಲೂ ನೀವೇ ಅಧ್ಯಕ್ಷರಿದ್ರಿ. ಇಷ್ಟಿರೋ ನಿಮ್ಮನ್ನ ಒಂದು ಮಾತು ಕೇಳಬೇಕು ಕರ್ಟಸಿ ಅನ್ನುವಂಥದ್ದು C M D C M ತೋರಿಸ್ತಿಲ್ವ sir?
ಅದು ಗೊತ್ತಿಲ್ಲ ನನಗೆ, ನಾನು ಹೇಳೋದು ಹೇಳ್ಬಿಟ್ಟಿದ್ದೀನಿ.
ಸಿ ಎಂ ಭೇಟಿ ಮಾಡಿದಿರಿ ಸರ್, ಆ ಟೈಮಲ್ಲಿ ಅದಕ್ಕೆ ಕೇಳ್ಬೇಕಲ್ಲ ಸರ್.
ಇಲ್ಲ ರೀ, ನಾನೇ ನಾನು ಹೇಳಿದ್ನಲ್ಲ, ಈಗ ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಮೀಟ್ ಬಿಟ್ಟು ಭೇಟಿ ಮಾಡ್ತಾ ಇರ್ತೀನಿ ದಿನ.
ನೀವು ಅಲ್ಲೇ
ಈಗ ಹೊಸಬ್ರಿಗೆ ಅವಕಾಶ ಕೊಡಿ, ರಿಪೀಟ್ ಮಾಡಬೇಡಿ ಅನ್ನುವಂತ ಒತ್ತಾಯಗಳಿವೆ. ಕೆಲವರು ರಿಪೀಟ್ ಆಗದೆ.
ನಾವು ಭಾಳ ಜನ ಈಗ ಅಲ್ಲಿರೋದು ಏಳು ಏಳು ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥದ್ದು ಏಳು ಸ್ಥಾನಗಳು ಸುಮಾರು. ನನಗೆ ಗೊತ್ತಿಲ್ಲ ಅಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ. ಪ ಪತ್ರಿಕೆಯಲ್ಲಿ ನೋಡಿದೆ, ನಮ್ಮ ಅಧ್ಯಕ್ಷರು ಮುನ್ನೂರು ಏನೋ ಬಂದಿದೆ ಅಂತ ಹೇಳಿದ್ದಾರೆ. ಅವ್ರಿಗೂ ಕಷ್ಟ, ಸ್ಕ್ರೀನ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ನಾನು ಹೇಳಿದ್ದು, ಎಲ್ಲ ಒಂದು ಸಮಿತಿಯನ್ನಾದರೂ ಮಾಡಿ, ಒಂದು ಹೈ ಪವರ್ ಕಮಿಟಿ ಥರ ಮಾಡಿ ಅವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಮಾತಾಡಿ ಒಬ್ಬೊಬ್ಬರು ಒಂದೊಂದು ಸಲಹೆ ಕೊಡ್ತಾಯಿದ್ರು, ಅದು ಒಳ್ಳೆಯದು ಅಂತ ನಾನು ಹೇಳಿದ್ದೇನೆ. ಅದು ಬಹುಶಃ ಈಗ ಅದು ಕಾಲ ಮೀರಿ ಹೋಗಿದೆ ಅಂತ ಕಾಣಿಸುತ್ತೆ. ಯಾಕಂದರೆ ಡೆಲ್ಲಿಗೆ ಒಂದು ಸಾರಿ ಫ್ಲೈಟ್ ಹತ್ತಿದ ಮೇಲೆ ಅಲ್ಲಿಗೆ ಬೇರೆ ಬೇರೆ ಥರ ನಡೆದು ಹೋಗುತ್ತೆ.
ಆ ಥರ ಒಂದು ಹೈ ಪವರ್ ಕಮಿಟಿ ಬೇಕು ಅಂತ ಅನ್ಸುತ್ತೆ ಸರ್ ತಮಗೆ?
ಈಗ ಆಗಲ್ಲ,
ಅಲ್ಲ, ಬೇರೆ ಮುಂದೆ ಬೇರೆ
ಮುಂದೆ ಆದರೂ sir.
ಮುಂದಕ್ಕೆ ನೋಡೋಣ, ಮುಂದಕ್ಕೆ ಸಲಹೆ ಕೊಡ್ತೀನಿ ನಾನು.
ನೀವೇ ಹೈ ಪವರ್ ಕಮಿಟಿ ಅಧ್ಯಕ್ಷರಾಗಿ ಆ ಥರ ಏನಾದರೂ
Thank you.
Okay sir, thank you sir.
sir ನೀವು?